ರಣವೀಳ್ಯವನ್ನು ಸ್ವೀಕರಿಸಿದ ಗುರಿಕಾರ ಏಳುರಮಾರ ತರಾತುರಿಯಲ್ಲಿ ತನ್ನ ಜನರನ್ನು ಸೇರಿಸಿ ಗುಟ್ಟಾಗಿ ಯಾರಿಗೂ ತಿಳಿಯದಂತೆ ಸರಿಯಾದ ಸ್ಥಳಗಳಲ್ಲಿ ಬಿದಿರು ಪುಂಜದ ಮರೆಗಳಲ್ಲಿ ಬೀಡು ಬಿಡುತ್ತಾರೆ. ಸಂಕೋಲೆಯಲ್ಲಿ ಬಂಧಿಸಿದ ಕಬ್ಬಿಣದ ಗುಂಡುಗಳನ್ನು ಸರಿಯಾಗಿ ಕೆಂಡವಾಗುವಂತೆ ಕಾಯಿಸುತ್ತಾರೆ. ಬಾಣಗಳನ್ನು ಹರಿತಗೊಳಿಸಿ ಕೆಂಡದಂತೆ ಬಿಸಿ ಮಾಡಿ ವೈರಿ ಪಾಳೆಯದ ಆನೆಗಳಿಗೆ ಗುರಿಯಿಟ್ಟು ಬಾಣಪ್ರಯೋಗ ಮಾಡುತ್ತಾರೆ. ವೈರಿ ಪಾಳೆಯದ ಆನೆಗಳ ಮೇಲೆ ಬಿಸಿಬಾಣ ತಾಗುವುದೇ ತಡ, ಆನೆಗಳು ಕಂಗಿಟ್ಟು ಘೀಳಿಡುತ್ತಾ ಅವರ ಸೈನ್ಯವನ್ನೇ ಪುಡಿಗಟ್ಟುತ್ತವೆ. ಕಬ್ಬಿಣದ ಗುಂಡುಗಳನ್ನು ತಿರುಗಿಸಿ ಪಾಳೆಯಗಳ ಮೇಲೆ ಎಸೆಯುತ್ತಾರೆ. ಅನಿರೀಕ್ಷಿತ ದಾಳಿಯಿಂದ ವೈರಿ ಪಾಳೆಯ ಕಂಗೆಟ್ಟು ದಿಕ್ಕಾಪಾಲಾಗಿ ಓಡುತ್ತದೆ. ಎದುರು ಬಂದವರಿಗೆ ತಮ್ಮ ಬಾಣಗಳ ರುಚಿ ತೋರಿಸುತ್ತಾರೆ. ಬಹಳಷ್ಟು ಮಂದಿ ತೀವ್ರ ಗಾಯಗೊಳ್ಳುತ್ತಾರೆ. ವೈರಿ ಪಾಳೆಯದ ಭಾರೀ ಸಂಖ್ಯೆಯ ಸೈನಿಕರು ಸಾಯುತ್ತಾರೆ. ನಾಲ್ಕು ಕಡೆಗಳಿಂದ ವೈರಿಗಳು ಸೋತು ಪಲಾಯನ ಮಾಡುತ್ತಾರೆ. ಮುಗೇರ ವೀರರು ಯುದ್ಧರಂಗದಿಂದ ವಿಜಯಶಾಲಿಗಳಾಗಿ ದಣಿದು ಅರಮನೆಗೆ ಬರುತ್ತಾರೆ. ನಾಲ್ಕು ಕಡೆಯಿಂದಲೂ ವೈರಿಗಳ ಸಂಹಾರದ ದಣಿವಿನಿಂದಾಗಿ ಆ ದಿನ ಮಾರಿ ಸಮಾರಾಧನೆ ಮಾಡಲಾಗುವುದಿಲ್ಲ. ರಾತ್ರಿ ಊಟ ಮುಗಿಸಿ ಪಟ್ಟದಲ್ಲಿ ವಿಶ್ರಾಂತಿ ಪಡೆಯುತ್ತಾರೆ. ಆದರೆ ಕಾಲ ಯಾವಾಗಲೂ ಒಂದೇ ರೀತಿ ಇರುವುದಿಲ್ಲ. ರಣಭೂಮಿಯಿಂದ ರಣದೇವತೆ ಕೂಡ ದಂಡಿನ ಮುಗೇರರ ಬೆನ್ನು ಹಿಡಿದು ಬಂದಿರಬೇಕು. ನಡುರಾತ್ರಿಯಲ್ಲಿ ಎಲ್ಲರಿಗೂ ಸಹಿಸಲಾರದ ಸಂಕಟ, ಬಾಧೆ ಎದುರಾಗುತ್ತದೆ. ತಲೆಯಿಂದ ಪಾದದವರೆಗೂ ಸಹಿಸಲಾರದ ಉರಿ ಜ್ವರದಿಂದ ಎಲ್ಲರೂ ರಣದೇವತೆಗೆ ಬಲಿಯಾಗುತ್ತಾರೆ. ಬೈರರಸನ ಮಂತ್ರಿ ಬೊಮ್ಮಣ್ಣ ಮಹಾ ಕುತಂತ್ರಿಯಾಗಿರುತ್ತಾನೆ. ಮೂಲದ ಮುಗೇರರ ಶಕ್ತಿಯನ್ನು ಅರಿತ ಬೊಮ್ಮಣ್ಣ ಇನ್ನು ತನಗೆ ಉಳಿಗಾಲವಿಲ್ಲ ಎಂದು ಒಳಗೊಳಗೆ ಮತ್ಸರ ಪಡುತ್ತಾನೆ. ಬೈರರಸರು ಯುದ್ಧದಲ್ಲಿ ಜಯಶಾಲಿಗಳಾದರೆ 7 ಪಾಲು ಭೂಮಿಯಲ್ಲಿ 1 ಪಾಲು ಭೂಮಿಯನ್ನು ದಂಡಿನ ಮುಗೇರರಿಗೆ ನೀಡುವುದಾಗಿ ಮಾತು ಕೊಟ್ಟಿರುವುದರಿಂದ ಒಂದಲ್ಲ ಒಂದು ದಿನ ಮುಗೇರರು ಬಲಶಾಲಿಗಳಾಗಿ ತನ್ನ ಇರುವಿಕೆಗೆ ಕುತ್ತು ತರುತ್ತಾರೆ ಎಂದು ಆಲೋಚಿಸಿ ಯುದ್ಧದಲ್ಲಿ ಜಯಶಾಲಿಗಳಾಗಿ ಬಂದ ಮುಗೇರರ ಔತಣದ ತಯಾರಿಯಲ್ಲಿ ವಿಷಬೆರೆಸಿ ಬಡಿಸುತ್ತಾರೆ. ಅಸ್ಪೃಶ್ಯರಾದ ಅಂದಿನ ಮುಗೇರರು ಹಾಕಿದ ಊಟವನ್ನು ಬಟ್ಟೆಯಲ್ಲಿ ಕಟ್ಟಿಕೊಂಡು ತಮ್ಮ ಮನೆಗಳಿಗೆ ಹೋಗಿ ಕುಟುಂಬದವರೆಲ್ಲ ಹಂಚಿಕೊಂಡು ಊಟ ಮಾಡುತ್ತಾರೆ. ಮೊಲೆಹಾಲು ಉಣ್ಣುವ ಮಗುವೊಂದನ್ನು ಬಿಟ್ಟು ಉಳಿದವರೆಲ್ಲ ಸಹಿಸಲಾರದ ವೇದನೆ ನರಳಾಟದಿಂದ ಕೊನೆಯುಸಿರೆಳೆಯುತ್ತಾರೆ. ಮೂಡಣದಲ್ಲಿ ಸೂರ್ಯೋದಯದ ಸೂಚನೆ ಕಂಡ ಮುಂಗೋಳಿ ರೆಕ್ಕೆ ಬಡಿದು ಕೂಗುತ್ತದೆ. ದೂರದಲ್ಲಿ ಕೋಗಿಲೆಗಳ ಇಂಪಾದ ನಾದ, ಚಿಲಿಪಿಲಿಗುಟ್ಟುತ್ತಾ ಹಕ್ಕಿಗಳು ಮಾತನಾಡಲಾರಂಭಿಸುತ್ತವೆ.
ಬೇಗ ಎದ್ದು ಗದ್ದೆ ಕೆಲಸಕ್ಕೆ ಹೋಗುವ ಮಂದಿ ಮೈಮುರಿದೆದ್ದು ನಿತ್ಯ ಕರ್ಮಗಳನ್ನು ತೀರಿಸಲು ತಯಾರಾಗುತ್ತಾರೆ. ಘಟ್ಟದ ತಪ್ಪಲಾದುದರಿಂದ ದನ ಕರುಗಳು ಉಳುಮೆಯ ಕೋಣಗಳಿಗೆ ಮೇವು ಹಾಕಿ ಅಕ್ಕಚ್ಚು ಬಿಸಿ ಮಾಡಲು ಹಂಡೆ ಒಲೆಗೆ ಬೆಂಕಿ ಹಚ್ಚುತ್ತಾರೆ ಆಳುಗಳು. ಮೇವು ಹಾಕುತ್ತಾರೆ ಎಂದು ಗೊತ್ತಾದ ತಕ್ಷಣ ಮಲಗಿದ್ದ ದನ ಕರು ಕೋಣಗಳು ತನ್ನ ಯಜಮಾನನನ್ನು ಅಂಬಾ ಎಂದು ಕೂಗಿ ಕರೆಯುತ್ತವೆ. ಇಷ್ಟಾಗುವಾಗ ಬೈಲಸೂಡರಸರು ಎದ್ದು ಮೈಮುರಿದು ಅರಮನೆಯ ಮಹಡಿಗೆ ಬರುತ್ತಾರೆ. ಹಿಂದಿನ ದಿನದ ಕಾಳಗದ ಬಗ್ಗೆ ಯೋಚಿಸುತ್ತಾ, ದಂಡಿನ ಮುಗೇರರ ಬಗ್ಗೆ ನೆನೆಯುತ್ತಾ ಹೆಮ್ಮೆಯಿಂದ ಅವರಿರುವ ಬೊಟ್ಟು ಚಿಟ್ಟೆಯ ಕಡೆಗೆ ನೋಡುತ್ತಾರೆ. ಮೂಲದ ಮುಗೇರರ ಬಗ್ಗೆ ಎಲ್ಲಿಲ್ಲದ ಗೌರವ ಹೃದಯದಲ್ಲಿ ಮೂಡಿಬರುತ್ತದೆ. ಹಿಂದಿನ ದಿನದ ಕಾಳಗದಲ್ಲಿ ನಾಲ್ಕು ದಿಕ್ಕಿನಿಂದ ಸುತ್ತುವರಿದ ಶತ್ರು ಸೈನ್ಯದ ಎದುರಾಳಿಗಳಾಗಿ ಕಷ್ಟಪಟ್ಟು ಕಾದಾಡಿ ಕಾರ್ಕಳ ಸೀಮೆಯ ಗೌರವವನ್ನು ಉಳಿಸಿದ ಹೆಗ್ಗಳಿಕೆ ಒಂದು ಕಡೆಗಾದರೆ, ತಮ್ಮ ಜೀವವನ್ನೇ ಪಣಕ್ಕಿಟ್ಟು ಕೆಚ್ಚೆದೆಯಿಂದ ಹೋರಾಡಿದ ಮುಗೇರರ ಬಗ್ಗೆ ಹೆಮ್ಮೆಯೆನಿಸಿತು. ಅವರನ್ನು ಅರಮನೆಗೆ ಕರೆಸಿ ಮಾತನಾಡಿಸಬೇಕೆಂಬ ಆತುರ. ಹೀಗೆ ಅವರಿರುವ ಪಟ್ಟದ ಕಡೆಗೆ ನೇರ ದೃಷ್ಟಿ ಹರಿಸುತ್ತಾರೆ. ಯಾವತ್ತೂ ಇಷ್ಟು ಹೊತ್ತಿಗೆ ಪಟ್ಟದ ವಟಾರದಲ್ಲಿ ಬೆಂಕಿಯ ಹೊಗೆ ಮೇಲೇಳುತ್ತಿತ್ತು. ಯಾರಾದರೂ ಓಡಾಡುತ್ತಿರುವುದು ಕಾಣಿಸುತ್ತಿತ್ತು. ಆದರೆ ಈ ದಿನ ಯಾವುದೇ ಶಬ್ದ, ಚಲನವಲನಗಳು ಕಾಣಿಸುತ್ತಿಲ್ಲವಲ್ಲ. ನಿನ್ನೆಯ ದಿನ ರಾತ್ರಿ ಮಲಗುವಾಗ ತಡವಾಗಿರಬಹುದು, ಅಥವಾ ಆಯಾಸಗೊಂಡ ಮುಗೇರರು ವಿಶ್ರಾಂತಿಯಲ್ಲಿರಬಹುದು. ನೋಡೋಣ ಎಂದು ಸಮಾಧಾನಗೊಂಡರು. ಹೊತ್ತು ಮೇಲಕ್ಕೆ ಬಂದರೂ ಸೂರ್ಯನ ತೀಕ್ಷ್ಣವಾದ ಕಿರಣಗಳು ಮೈ ಕುಕ್ಕುತ್ತಿದ್ದರೂ ಯಾರೂ ಪಟ್ಟದ ಗಡಿಯಿಂದ ಸುಳಿದಾಡುವುದು ಕಾಣಿಸುವುದಿಲ್ಲ. ಬೈಲಸೂಡರಸರ ಮನಸ್ಸಿನಲ್ಲಿ ಅವರನ್ನು ಕಂಡು ಮಾತನಾಡಿಸುವವರಿಗೆ ಸಮಾಧಾನವಿಲ್ಲ. ಅದಕ್ಕಾಗಿ ಹೆಗಲಿಗೆ ಶಾಲನ್ನು ಹಾಕಿಕೊಂಡು ಮುಗೇರರಿರುವ ಬೊಟ್ಟು ಚಿಟ್ಟೆಯ ಕಡೆಗೆ ನಡೆಯುತ್ತಾರೆ. ಮುಗೇರರ ಗುರಿಕಾರನ ಹೆಸರೆತ್ತಿ ಕರೆಯುತ್ತಾರೆ. ನಾಯಿಗಳು ಬೊಗಳುತ್ತಿದ್ದರೂ ಯಾರೂ ಹೊರಗೆ ಬರುವುದು ಕಾಣಿಸುವುದಿಲ್ಲ. ಏನಾಗಿರಬಹುದು? ಯಾಕೆ ಯಾರೂ ಮಾತನಾಡುವ ಧ್ವನಿ ಕೇಳಿಸುವುದಿಲ್ಲ ಎಂದು ಗುಡಿಸಿನ ಒಳಗೆ ತಲೆ ಹಾಕಿ ನೋಡುತ್ತಾರೆ. ನೋಡುವುದೇನು, ಎಲ್ಲಾ ಪಟ್ಟಗಳಲ್ಲಿ ಎಲ್ಲರೂ ನಿದ್ದೆಯಲ್ಲಿ ಮಲಗಿದ್ದವರ ಹಾಗೆ ನಾನಾ ಭಂಗಿಗಳಲ್ಲಿ ಮಲಗಿದ್ದಾರೆ. ಯಾರಿಗೂ ಎಚ್ಚರವಿಲ್ಲ. ಎಲ್ಲರೂ ಚಿರನಿದ್ರೆಗೆ ಜಾರಿದ್ದಾರೆ. ಅವರೆಲ್ಲ ಕಾರ್ಕಳ ಸೀಮೆಯನ್ನು ಉಳಿಸಲು ಜೀವದ ಹಂಗು ತೊರೆದು ಹೋರಾಡಿ ಮರಳಿ ಬರಾದ ಲೋಕಕ್ಕೆ ಹೋಗಿದ್ದಾರೆ. ಅಂದು ನನ್ನ ಪ್ರಾಣವನ್ನು ಕಾಡಿನ ಮೃಗಗಳಿಂದ ಉಳಿಸಿದರು, ಇಂದು ನಾಡಿಗಾಗಿ ಪ್ರಾಣ ಕೊಟ್ಟರು ಎಂದು ಮಮ್ಮಲ ಮರುಗಿದರು. ಕಣ್ಣೀರು ಧಾರೆಯಾಗಿ ಹರಿಯುತ್ತದೆ. ಅಷ್ಟು ಹೊತ್ತಿಗೆ ಯಾರೋ ಸಣ್ಣ ದನದಿಂದ ಒಂದು ಪಟ್ಟದ ಒಳಗಡೆಯಿಂದ ಹೂಂಗುಟ್ಟಿದಂತಾಯಿತು. ಬೈಲಸೂಡವರು ಕಣ್ಣರಳಿಸಿ ಪಟ್ಟದ ಒಳಗೆ ನಡೆದರು.
ಗಂಡು ಮಗುವೊಂದು ತನ್ನ ತಾಯಿಯ ಎದೆ ಹಾಲು ಚೀಪುತ್ತಿತ್ತು. ಹಾಲು ಬರದೇ ಇದ್ದಾಗ ಹೂಂಗುಟ್ಟಿರಬಹುದು ಮಗು, ಅಥವಾ ತನ್ನ ತಾಯಿ ಯಾವತ್ತೂ ತನ್ನನ್ನು ಎದೆಗೆ ಒತ್ತಿ ಹಿಡಿದುಕೊಂಡು ಹಾಲುಣ್ಣಿಸುವಂತೆ ಇವತ್ತು ಹಾಲು ಕೊಡುತ್ತಿಲ್ಲ ಎಂದೂ ಇರಬಹುದು. ಮಗು ಹಾಲಿಗಾಗಿ ಪ್ರಯತ್ನಪಟ್ಟು ಚೀಪುತ್ತಿದೆ. ತಾಯಿ ಯಾವ ಗೊಡವೆಯೂ ಇಲ್ಲದಂತೆ ಇಹಲೋಕವನ್ನು ತ್ಯಜಿಸಿದ್ದಾಳೆ. ಈ ದೃಶ್ಯವನ್ನು ಕಂಡು ಅರಸರಿಗೆ ತಡೆಯಲಾಗಲಿಲ್ಲ. ತಾವು ಹೆಗಲಿಗೆ ಹಾಕಿಕೊಂಡ ಸಾಲಿನಿಂದ ಮಗುವನ್ನು ಮುಚ್ಚಿಕೊಂಡು ತಮ್ಮ ಎದೆಗೆ ಒತ್ತಿ ಹಿಡಿದುಕೊಂಡು ಮರುಗಿದರು. ಬದುಕುಳಿದ ಗಂಡು ಮಗುವೊಂದನ್ನು ಹಿಡಿದುಕೊಂಡು ಅರಮನೆಗೆ ಬರುತ್ತಾರೆ. ನಡೆದ ವಿದ್ಯಮಾನಗಳನ್ನು ಅರಮನೆಯಲ್ಲಿ ವಿವರಿಸಿದರು. ಈಗ ಈ ಮುಗೇರರಿಗೆ ಹಿಂದಿಲ್ಲ ಮುಂದಿಲ್ಲ. ಊರಿನ ಜನರನ್ನು ಬರಮಾಡಿಕೊಂಡರು. ಮಾಡಬೇಕಾದ ಸಂಸ್ಕಾರ ಕರ್ಮಗಳನ್ನು ಮಾಡಿಸಿದರು. ಒಂದು ಕುಂದ 160 ಒಕ್ಕಲು ಮೂಲದ ಮುಗೇರರ ಪಟ್ಟಡ ಗೋಡೆಗಳನ್ನು ಕೆಡವಿ ಅದರಲ್ಲಿಯೇ ಹೆಣಗಳನ್ನು ಹೂತರು. ಅದರ ಮೇಲೆ ಮುಳ್ಳಿನ ಗಿಡಗಳನ್ನು ಕಡಿದು ಪ್ರಾಣಿಗಳು ಕೆದಕದಂತೆ ವ್ಯವಸ್ಥೆ ಮಾಡಿದರು. ಅರಸರು ಪಟ್ಟದಿಂದ ತಂದ ಮುಗೇರರ ಸಂತಾನದ ಗಂಡು ಮಗುವಿಗೆ ಬಾಲೆ ಬರವನ ಓಡಿ ಎಂದು ಹೆಸರಿಟ್ಟರು. ಮಗುವಿನ ಲಾಲನೆ ಪಾಲನೆಗೆ ಬೇಕಾದಂತಹ ಎಲ್ಲ ಏರ್ಪಾಡುಗಳನ್ನು ಅರಸರು ಮಾಡಿಸುತ್ತಾರೆ. ಮುಗೇರರ ಸಾರಕಟ್ಟ ಬಿರು, ಸಾರಕಟ್ಟ ಪಗರಿಗಳನ್ನು ರಾಮಸಮುದ್ರಕ್ಕೆ ಹಾಕಿಸಿದರು. ಅರಮನೆಯಲ್ಲಿ ಬೆಳೆಯುತ್ತಿರುವ ಬರವನ ಓಡಿಯು ಸುಮ್ಮನೆ ಒಂದು ಕಡೆ ಕುಳಿತುಕೊಳ್ಳುತ್ತಿರಲಿಲ್ಲ. ಬೇಕು ಬೇಡವಾದ ಚೇಷ್ಟೆಗಳನ್ನು ಮಾಡುತ್ತಿದ್ದ. ಅಂಗಳದಲ್ಲಿ ಬಂದ ಕಾಗೆ ಕೋಳಿಗಳಿಗೆ ಗುರಿಯಿಟ್ಟು ಹೊಡೆಯುತ್ತಿದ್ದ. ಮರಗಳ ರೆಂಬೆಗಳಿಗೆ ಹತ್ತಿ ನೇತಾಡುತ್ತಿದ್ದ. ಹೀಗೆ ಬೆಳೆದಂತಹ ಓಡಿಗೆ ಬುದ್ಧಿ ತಿಳಿಯುವಷ್ಟರಲ್ಲಿ ತನ್ನ ಹಿರಿಯರು ಈ ಸೀಮೆಗೆ ಮಾಡಿದಂತಹ ಸೇವೆ, ದಂಡಿನಲ್ಲಿ ಶತ್ರುಗಳನ್ನು ಹಿಮ್ಮೆಟ್ಟಿಸಿದ ಘಟನೆ, ಅದಕ್ಕಾಗಿ ಬೈಲಸೂಡರಸರು ಕೊಟ್ಟಂತಹ ಮಾತು, ದಂಡಿನ ಕಳಿಂದ ಹಿಂದಿರುಗಿದ ತನ್ನ ಹಿರಿಯರು ರಣದೇವತೆಗ ಬಲಿಯಾದ ದುರ್ಘಟನೆ, ಅಥವಾ ತನ್ನ ಹಿರಿಯರನ್ನು ಬೇಕೆಂದೇ ಯಾರಾದರೂ ದುರುದ್ದೇಶದಿಂದ ನಾಶ ಮಾಡಿದರು ಎಂಬ ಚಿಂತೆ, ತಾನು ಹಿಂದೆ ಮುಂದೆ ಯಾರೂ ಇಲ್ಲದೆ ರಾಜರ ಆಸರೆಯಲ್ಲಿ ಬೆಳೆಯುತ್ತಿರುವ ವಿಷಯಗಳು ಊರಿನ ಜನರ ಬಾಯಿಂದ ತಿಳಿಯುತ್ತದೆ.